ನಮ್ಮ ತರೀಕೆರೆಯ ಮೀಲಾದ್ ಕಮಿಟಿ ಮತ್ತು ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಪ್ರಯುಕ್ತ ಆ, ವೈದ್ಯರಿಗೆ ಮತ್ತು ಆಸ್ಪತ್ರೆಯ ನೌಕರರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಂಡ್ರು. ಇದು ತುಂಬಾ ಅತ್ಯುತ್ತಮವಾದ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ, ಆ, ಸಮಾಜದವರೇ ಬಂದು ಆಸ್ಪತ್ರೆಗೆ ಬಂದು ಸನ್ಮಾನಿಸೋದು ದೊಡ್ಡದು. ಯಾಕೆಂದ್ರೆ ನಮ್ಮನ್ನ ಅಲ್ಲಿ ಕರೆದ್ಬಿಟ್ಟು ಸನ್ಮಾನಿಸ್ತಾರೆ. ನಮ್ಮ ಕಚೇರಿಗಳಲ್ಲೇ ಈ ತರ ಸನ್ಮಾನ ಮಾಡಿಸೋದು ನಮ್ಮ ಮನಸ್ಸಿಗೂ ಕೂಡ ತುಂಬಾ ಸಂತೋಷ. ಕೆಲಸ ಮಾಡ್ಬೇಕಾದ್ರೆ ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತೀವಿ. ನಿಮ್ಮಂತರೆಲ್ಲ ಬಂದಾಗ ಏನಾಗುತ್ತೆ, ನೀವೆಲ್ಲ ನಮ್ ಬೆನ್ನಿದ್ದೀರಿ, ಹಿಂದೆ ಇದ್ದೀರಾ ಅನ್ನೋ ಧೈರ್ಯವಾಗಿ ನಾವು ಕೆಲಸ ಮಾಡ್ಬೋದು. ಯಾಕೆಂದ್ರೆ ಇವತ್ತಿನ ದಿನ ನೋಡ್ಬೋದು, ಎಷ್ಟೋ ಕಡೆ ಕಚೇರಿಗಳಲ್ಲಿ ಗಲಾಟೆಗಳು ಮತ್ತೊಂದು ನಡೀತಾ ಇದೆ. ನೀವೆಲ್ಲ ಇದೀರಾ ಅನ್ನೋ ಒಂದು ಧೈರ್ಯದಲ್ಲಿ ನಾವು ಉತ್ತಮವಾಗಿ ಕೆಲಸ ಮಾಡೋದಕ್ಕೆ ಮನಸ್ಸಿಗೆ ಧೈರ್ಯ ಬರುತ್ತೆ. ಇದನ್ನ ಈ ಧೈರ್ಯನ ಇವತ್ತು ನಮ್ಮೆಲ್ಲ ವೈದ್ಯರಿಗೆ, ನಮ್ಮ ಬೇರೆ ನೌಕರರಿಗೆ ನೀವು ತುಂಬ್ತಾ ಇರೋದು, ಈ ಹಬ್ಬದ ಪ್ರಯುಕ್ತ ಈ ತರ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಒಳ್ಳೇದು. ಇಂಥ ಕಾರ್ಯಕ್ರಮನ ಎಲ್ಲಾ ಸಮುದಾಯದವರು, ಎಲ್ಲಾ ಅಧಿಕಾರಿಗಳನ್ನ, ಬರೀ ಸಾ- ಆಸ್ಪತ್ರೆಗಳೇ ಅಲ್ಲ, ಬೇರೆ ಕಚೇರಿಗಳು ಕೂಡ ಕೆಲಸ ಮಾಡ್ತಿದ್ದಾರೆ ಅಧಿಕಾರಿಗಳು, ಅವರು ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ಒಂದು ಒಳ್ಳೊಳ್ಳೆ ಕೆಲಸ ಮಾಡ್ಬೇಕಾದ್ರೆ ಅದೊಂದು ಮನ್ಸ್ ಬರ್ಬೇಕಂತೆ. ನಮ್ ಡಿ ವಿ ಜಿ ಗುಂಡಪ್ಪ ಅವ್ರು ಹೇಳ್ತಾರಂತೆ, ಆ, ದೇವ್ರು ಎಲ್ಲಾ ಕಡೆಗೂ ಕಾಣೋದಿಲ್ಲ, ಮನುಷ್ಯ ಮಾಡ್ತಕ್ಕಂಥ ಒಳ್ಳೆ ಗುಣನೇ ದೇವ್ರ ಸ್ವರೂಪ ಅನ್ಬೇಕಂತ. ಇವತ್ತು ನೀವು ಅಂತ ಒಂದು ಉತ್ತಮವಾದ ಕೆಲಸ ಮಾಡ್ತಿದ್ರ, ನಿಮ್ಮಲ್ಲಿ ನಾವು ದೇವ್ರು ಕಾಣಬೇಕು, ನಮ್ಮಲ್ಲಿ ನೀವು ದೇವ್ರು ಕಾಣ್ಬೇಕು, ಒಬ್ರಿಗೊಬ್ರಿಗೆ ಗೌರವಿಸ್ಬೇಕು, ಓ, ಎಲ್ಲಾ ಸಮುದಾಯದವರು ಅನ್ಯೋನ್ಯವಾಗಿ ಬಾಳ್ಬೇಕು. ಈ ಈದ್ ಮಿಲಾದ್ ಆ ಆಶಯನೇ ಹಂಗೆ ಅಂತ ಅಂದ್ಕೊಳ್ತೀನಿ. ಯಾಕೆಂದ್ರೆ ನಾನು ನಿನ್ನೆ ಪ್ರವಾದಿ ಮಹಮ್ಮದ್ ನಮ್ಮ ಹುಡುಗ ಒಬ್ಬ ಕೊಟ್ಟ ಸರ್, ಇದನ್ನು ಓದಿ ಅಂತೇಳಿ ಬಹಳ ಸಂತೋಷ ಆಯ್ತು. ಅದನ್ನೇನು ಓದೋದೇನ್ ಬೇಕಾಗಿರ್ಲಿಲ್ಲ. ನಾನು ದಿನ ನಾವು ನಮ್ಮೆಲ್ಲ ವೈದ್ಯ ಮಿತ್ರರು ಅದೇ ಕೆಲಸ ಮಾಡ್ತಾರೆ, ಬಡವರಿಗೆ ಚಿಕಿತ್ಸೆ ನೀಡ್ತಾರೆ, ರೋಗಿಗಳಿಗೂ ಚಿಕಿತ್ಸೆ ನೀಡ್ತಾರೆ, ಯಾರು ನೊಂದಿರೋರು ಬಂದ್ರೆ ಅವ್ರನ್ನೂ ನೋಡ್ತಾರೆ. ಸೊ ಪ್ರವಾದಿ ಮಹಮ್ಮದ್ ಅವರ ಏನು ಸಿದ್ಧಾಂತ ಇದೆಯೋ ಅದನ್ನ ನಮ್ಮ ಆಸ್ಪತ್ರೆಯಲ್ಲಿ ನಾವು ಸದಾ ಅಳವಡಿಸ್ಕೊಂಡಿದೀವಿ. ಇನ್ನೂ ಮುಂದೆ ಕೂಡ ನಾವು ಸಾರ್ವಜನಿಕರಿಗೆ ಸ್ಪಂದಿಸಿ ಉತ್ತಮ ಕೆಲಸ ಮಾಡೋದಕ್ಕೆ ನಿಮ್ ಇವತ್ತು ಕೊಟ್ಟಂತ ಧೈರ್ಯ ನಮಗೆ ಸಹಕಾರಿಯಾಗಿದೆ. ಇದೇ ರೀತಿ ಕಾರ್ಯಕ್ರಮಗಳು ಅಧಿಕಾರಿಗಳ ಜೊತೆಯಲ್ಲಿ ಹೆಚ್ಚು ಮಾಡಿ ಸಮಾಜದಲ್ಲಿ ಎಲ್ಲರೂ ಕೂಡ ಸಕ್ರಿಯವಾಗಿ ತೊಡಗಿಸ್ಕೊಂಡು ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನ ನಾವು ನೀವು ಎಲ್ಲರೂ ಸೇರಿ ಮಾಡಿ ನಮ್ಮ ತರೀಕೆರೆಗೆ ಒಂದು ಹೆಸರು ತರೋಣ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ. ಧನ್ಯವಾದ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ರಕ್ತದಾನ ಶಿಬಿರವನ್ನ ಮುಸ್ಲಿಂ ಬಾಂಧವರು ಹಮ್ಮಿಕೊಂಡಿದ್ದಾರೆ ಅಂತ. ಏನೇ ಆರೋಗ್ಯದ ಕಾರ್ಯಕ್ರಮ ಮಾಡಿದ್ರು ನಮ್ಮ ಸಾರ್ವಜನಿಕ ಆಸ್ಪತ್ರೆ ಎಲ್ಲರಿಗೂ ಕೂಡ ಸಹಕಾರಿಯಾಗಿರುತ್ತೆ ಅಂತ ಈ ಸಮಯದಲ್ಲಿ.